ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ, ಈ ಜಾಗವನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ. ನಾನು ಕೂಡ ಈ ಹೋರಾಟದಲ್ಲಿ ಡಾಕ್ಟರ್ ಚಿನ್ನಯ್ಯ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಮೊದಲಿಂದನೂ ಕೂಡ ಜೋಡಿಸ್ ಜೋಡಿಸ್ಕೊಂಡಿದ್ದೇನೆ. ಈಗ ಈ ಕಾರ್ಯಕ್ರಮದ ಮುಖೇನ ಇಲ್ಲಿ ಈ ರಕ್ಷಣೆ ಮಾಡೋ ದೃಷ್ಟಿಯಿಂದ ನೀವೇನು ಈ ತಂತಿ ಬೇಲಿನೋ ಅಥವಾ ಇನ್ನೇನ್ ಮಾಡ್ತಿರೋ ಅಥವಾ ಇಟ್ಟಿಗೆಯಲ್ಲಿ ಮಾಡ್ತಿರೋ ಗೊತ್ತಿಲ್ಲ, ನಾನು ಕೂಡ ಈ ಸಂರಕ್ಷಣೆ ದೃಷ್ಟಿಯಿಂದ ಒಂದು ಲಕ್ಷ ರೂಪಾಯಿಯನ್ನ ನೀವು ಯಾವಾಗ ಹೇಳಿದ್ರೆ ಆ ಸಮಯದಲ್ಲಿ ಕೆಲಸ ಆರಂಭ ಮಾಡೋಕೆ ಮುಂಚೆ ಒಂದು ಒಂದು ದಿವಸ ಮುಂಚೆ ಹೇಳಿದ್ರೆ ನಾನು ಅವತ್ತು ಆ ಸಮಿತಿಗೆ ಒಂದು ಲಕ್ಷ ರೂಪಾಯಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೇನೆ. ಇದು ರಕ್ಷಣೆ ಆಗ್ಬೇಕು ಮೊದಲನೇದಾಗಿ. ಯಾಕಂದ್ರೆ ತಂತಿ ಬೇಲಿನೋ ಇಲ್ಲ ಬೇರೆ ಏನಾದ್ರು ಒಂದು ಕಟ್ಟಡನ ಮಾಡ್ಬೇಕಿಲ್ಲಿ. ಈಗ ಈ ತರ ಬೈಲಲ್ಲಿ ಬಿಟ್ಕೊಂಡ್ ಬಿಟ್ರೆ ಎಲ್ಲಾರ್ಗೂ ಕಣ್ಣಾಗುತ್ತೆ ಇದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಆಗಿರೋದ್ರಿಂದ ನಮ್ಮ ಸ್ಮಾರಕಗಳನ್ನ ನಾಶ ಮಾಡ್ಲಿಕ್ಕೋಸ್ಕರನೇ ಕೆಲವರು ಇದ್ದಾರೆ, ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬಾರ್ದು. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ರೋಡ್ ಸೈಡ್ ಗಾದ್ರೂ ಫೆನ್ಸ್ ಮಾಡೋ ದೃಷ್ಟಿಯಲ್ಲಿ ಯೋಚನೆ ಮಾಡ್ಬೇಕು ಅಂತ ಹೇಳಿ ನಾನು ಸಮಿತಿಯವ್ರು ಕೇಳ್ಕೊಳ್ತಾ, ನೀವ್ ಯಾವಾಗ ಹೇಳಿದ್ರೆ ಆ ಸಮಯದಲ್ಲಿ ನಾನು ಒಂದು ಲಕ್ಷ ರೂಪಾಯಿ ತಲುಪಿಸುವಂತ ಕೆಲಸ ಮಾಡ್ತೇನೆ. ಈಗ ಈ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಿರಿಯರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಪೇಪರ್ ಟಿವಿ ಕರೆಕ್ಟಾಗಿ ಬರಲ್ಲ ಹಂಗಿದ್ರೆ. ಹಾಂ.
ಇಲ್ಲಿ ಬಂದಿರುವಂತಹ ಎಲ್ಲಾ ಪ್ರೇಕ್ಷಕರು ಸಮಾಧಾನದಿಂದ ಸಹಕರಿಸಿ ಈ ಬ್ಯಾರಿಕೇಡ್ ಇಂದ ಎಲ್ಲರನ್ನೂ ದಯಮಾಡಿ ಹೊರಕಳಿಸುವಂತ ವ್ಯವಸ್ಥೆ ಮಾಡಿ. ಹಾ, ನಡಿಲಿ ನಡಿಲಿ, ಕುಸ್ತಿ ನಡಿಲಿ ನಡಿಲಿ. ತಾಳ ತಾಳ. ಯಶವಂತ ಭಟ್ಟ ಕೈತ ಯುವರಾಜ ನಾಯಕ್ ತಟ್ಟೆ ತನುಷ್ ಕೆಂಚಟ್ಟಿ ಕಟ್ಟಿರುವಂತ ಪೈಲ್ವಾನ್ ನಾಯಕ್ ನಟ್ಟಿ ತನುಷ್ ಹಾಗೂ ಕೇಸರಿ ಚಡ್ಡಿ ಕಟ್ಟಿರುವಂತ ಪೈಲ್ವಾನ್. ಆ ನಡೀಲಿ ಶಬಾಷ್. ಅಖಾಡದಿಂದ ಹೋದಂತ ಕುಸ್ತಿ ಕೊಡಲ್ಲಪ್ಪ, ಅಖಾಡದ ಮಧ್ಯೆ ಆಗ್ಬೇಕು. ರೆಫ್ರಿಗಳ ತೀರ್ಮಾನವೇ ಅಂತಿಮ ತೀರ್ಮಾನ. ಆರ್ಯ ರಾಹುಲ್ ಎಂ ಕೆ ಟಿ ಆರೋನ್ ದಾವಣಗೆರೆ ವೆಂಕಟೇಶ್ ಏ ಮೊಹಮ್ಮದ್ ಜೈನ್ ಹಾಗೂ ಪ್ರೀತಮ್ ಚಿರಂಜೀವಿ ದಾವಣಗೆರೆ ವರುಣ್ ಚಿತ್ರದುರ್ಗ ಇವರೆಲ್ಲ ಚಡ್ಡಿ ಕಟ್ಟಿ ಅಖಾಡಕ್ಕೆ ರೆಡಿ ಆಗಿರ್ಬೇಕು.
ಕುಸ್ತಿ ಅಖಾಡದ ಮಧ್ಯೆ ಆಗ್ಬೇಕಪ್ಪ, ಅಖಾಡದ ಮಧ್ಯೆ ಆಗ್ಬೇಕು. ಶಬಾಷ್.
ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಈ ಜಾಗವನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ. ನಾನು ಕೂಡ ಈ ಹೋರಾಟದಲ್ಲಿ ಡಾಕ್ಟರ್ ಚಿನ್ನಯ್ಯ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಮೊದಲಿಂದನೂ ಕೂಡ ಜೋಡಿಸ್- ಜೋಡಿಸ್ಕೊಂಡಿದ್ದೇನೆ. ಈಗ ಈ ಕಾರ್ಯಕ್ರಮದ ಮುಖೇನ ಇಲ್ಲಿ ಈ ರಕ್ಷಣೆ ಮಾಡೋ ದೃಷ್ಟಿಯಿಂದ ನೀವೇನು ಈ ತಂತಿ ಬೇಲಿನೋ ಅಥವಾ ಇನ್ನೇನ್ ಮಾಡ್ತಿರೋ ಅಥವಾ ಇಟ್ಟಿಗೆಯಲ್ಲಿ ಮಾಡ್ತಿರೋ ಗೊತ್ತಿಲ್ಲ, ನಾನು ಕೂಡ ಈ ಸಂರಕ್ಷಣೆ ದೃಷ್ಟಿಯಿಂದ ಒಂದು ಲಕ್ಷ ರೂಪಾಯಿಯನ್ನ ನೀವು ಯಾವಾಗ ಹೇಳಿದ್ರೆ ಆ ಸಮಯದಲ್ಲಿ ಕೆಲಸ ಆರಂಭ ಮಾಡೋಕೆ ಮುಂಚೆ ಒಂದು ಒಂದು ದಿವಸ ಮುಂಚೆ ಹೇಳಿದ್ರೆ ನಾನು ಅವತ್ತು ಆ ಸಮಿತಿಗೆ ಒಂದು ಲಕ್ಷ ರೂಪಾಯಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೇನೆ. ಇದು ರಕ್ಷಣೆ ಆಗ್ಬೇಕು ಮೊದಲನೇದಾಗಿ. ಯಾಕಂದ್ರೆ ತಂತಿ ಬೇಲಿನೋ ಇಲ್ಲ ಬೇರೆ ಏನಾದ್ರು ಒಂದು ಕಟ್ಟಡನ ಮಾಡ್ಬೇಕಿಲ್ಲಿ. ಈಗ ಈ ತರ ಬೈಲಲ್ಲಿ ಬಿಟ್ಕೊಂಡ್ ಬಿಟ್ರೆ ಎಲ್ಲಾರ್ಗೂ ಕಣ್ಣಾಗುತ್ತೆ ಇದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಆಗಿರೋದ್ರಿಂದ ನಮ್ಮ ಸ್ಮಾರಕಗಳನ್ನ ನಾಶ ಮಾಡ್ಲಿಕ್ಕೋಸ್ಕರನೇ ಕೆಲವರು ಇದ್ದಾರೆ, ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬಾರ್ದು. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ರೋಡ್ ಸೈಡ್ ಗಾದ್ರೂ ಫೆನ್ಸ್ ಮಾಡೋ ದೃಷ್ಟಿಯಲ್ಲಿ ಯೋಚನೆ ಮಾಡ್ಬೇಕು ಅಂತ ಹೇಳಿ ನಾನು ಸಮಿತಿಯವ್ರು ಕೇಳ್ಕೊಳ್ತಾ, ನೀವ್ ಯಾವಾಗ ಹೇಳಿದ್ರೆ ಆ ಸಮಯದಲ್ಲಿ ನಾನು ಒಂದು ಲಕ್ಷ ರೂಪಾಯಿ ತಲುಪಿಸುವಂತ ಕೆಲಸ ಮಾಡ್ತೇನೆ. ಈಗ ಈ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಿರಿಯರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಪೇಪರ್ ಟಿವಿ ಕರೆಕ್ಟಾಗಿ ಬರಲ್ಲ ಹಂಗಿದ್ರೆ. ಹಾಂ.
ಇಲ್ಲಿ ಬಂದಿರುವಂತಹ ಎಲ್ಲಾ ಪ್ರೇಕ್ಷಕರು ಸಮಾಧಾನದಿಂದ ಸಹಕರಿಸಿ ಈ ಬ್ಯಾರಿಕೇಡ್ ಇಂದ ಎಲ್ಲರನ್ನೂ ದಯಮಾಡಿ ಒತ್ತಳಿಸುವಂತ ವ್ಯವಸ್ಥೆ ಮಾಡಿ. ಹಾ, ನಡಿಲಿ ನಡಿಲಿ, ಕುಸ್ತಿ ನಡಿಲಿ ನಡಿಲಿ. ತಾಳ ತಾಳ. ಯಶವಂತ ಭಟ್ಟ ಕೈತ ಯುವರಾಜ ನಾಯಕ್ ನಟ್ಟಿ ತನುಷ್ ಕೆಂಚಟ್ಟಿ ಕಟ್ಟಿರುವಂತ ಪೈಲ್ವಾನ್ ನಾಯಕ್ ನಟ್ಟಿ ತನುಷ್ ಹಾಗೂ ಕೇಸರಿ ಚಡ್ಡಿ ಕಟ್ಟಿರುವಂತ ಪೈಲ್ವಾನ್. ಹಾ, ನಡೀಲಿ ಶಬಾಷ್. ಅಖಾಡದಿಂದ ಹೋದಂತ ಕುಸ್ತಿ ಕೊಡಲ್ಲಪ್ಪ, ಅಖಾಡದ ಮಧ್ಯೆ ಆಗ್ಬೇಕು. ರೆಫ್ರಿಗಳ ತೀರ್ಮಾನವೇ ಅಂತಿಮ ತೀರ್ಮಾನ. ಆರ್ಯ ರಾಹುಲ್ ಎಂ ಕೆ ಟಿ ಆರೋನ್ ದಾವಣಗೆರೆ ವೆಂಕಟೇಶ್ ಏ ಮೊಹಮ್ಮದ್ ಜೈನ್ ಹಾಗೂ ಪ್ರೀತಮ್ ಚಿರಂಜೀವಿ ದಾವಣಗೆರೆ ವರುಣ್ ಚಿತ್ರದುರ್ಗ ಇವರೆಲ್ಲ ಚಡ್ಡಿ ಕಟ್ಟಿ ಅಖಾಡಕ್ಕೆ ರೆಡಿ ಆಗಿರ್ಬೇಕು.
ಕುಸ್ತಿ ಅಖಾಡದ ಮಧ್ಯೆ ಆಗ್ಬೇಕಪ್ಪ, ಅಖಾಡದ ಮಧ್ಯೆ ಆಗ್ಬೇಕು. ಶಬಾಷ್.
ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈಗ ತಾನೇ ಬೆಳ್ಳಿಯ ಸಾರೋಟಿನಲ್ಲಿ ಆಗಮಿಸಿರ್ತಕ್ಕಂಥ ಹಟ್ಟಿ ದೊರೆಗಳ ವಂಶಸ್ಥರು ದೊರೆಗಳಿಗೆ ಈಗ ಸ್ವಾಗತವನ್ನು ಕೋರ್ತಾ, ಅದರ ಜೊತೆಗೆ ನಮ್ಮ ನನ್ನಿವಾಳ ದೊರೆಗಳು ಆಗಮಿಸಿದ್ರೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತೇನು ಹಟ್ಟಿ ಮಲ್ಲಪ್ಪ ನಾಯಕನ ವಂಶಸ್ಥರಿಂದ ಅಂತಂದೇಳಿ ಇಲ್ಲಿ ದೊರೆಗಳ ವಂಶಸ್ಥರು ನಾಯಕನಹಟ್ಟಿ ಹಾಗೂ ಸಮಸ್ತ ನಾಯಕ ಸಮುದಾಯದವರು ಹಾಗೂ ನಾಯಕನಹಟ್ಟಿ ಹೋಬಳಿಯ ಮತ್ತು ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಸಮುದಾಯದವರಿಂದ ದಸರಾ ಉತ್ಸವ ಏನು ದೊರೆಗಳ ದರ್ಬಾರ್ ಅಂತ ಕರೆದಿದ್ರೆ, ಇದು ಹಟ್ಟಿ ಮಲ್ಲಪ್ಪ ನಾಯಕ ಅನ್ನೋದು ಹೋಗಿ ಅದರ ಜೊತೆಗೆ ರಾಜ ಹಟ್ಟಿ ಮಲ್ಲಪ್ಪ ನಾಯಕ ಅಂತ ಆಗ್ಬೇಕು ಇವತ್ತಿನಿಂದ ಅಂತ ನಾನು ಮೊದಲಾಗಿ ಹೇಳ್ಕೊಳ್ತೀನಿ ಬಂಧುಗಳೇ. ಇದರ ಜೊತೆಗೆ ಇವತ್ತು ರಾಜ ಹಟ್ಟಿ ಮಲ್ಲಪ್ಪ ನಾಯಕ ದೊರೆಗಳ ವಂಶಸ್ಥರ ಸಮಾಧಿಗಳಿರ್ತಕ್ಕಂಥ ಸ್ಥಳದಲ್ಲಿ ಇವತ್ತು ನಾ ಮಾತು ಹೇಳಲೇಬೇಕಾಗಿದೆ. ಅವತ್ತು ಆ ಒಂದು ಸಮಾಧಿ ಪೂಜೆಗೆ ಬಂದಿರತಕ್ಕಂಥವ್ರು ಕೆಲವೇ ಕೆಲವು ಜನ, ಅವತ್ತು ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಅಷ್ಟೇ ಇದ್ವಿ. ಈ ಚಿನ್ನಯ್ಯ ಅಂತವರೆಲ್ಲ ಸೇರ್ಕೊಂಡು ನಮ್ಮ ಯುವಕರೆಲ್ಲ ಸೇರ್ಬಿಟ್ಟು ಅಲ್ಲಿ ಹೋಗಿ ಅವತ್ತು ಪೂಜೆ ಮಾಡಿ ಅಲ್ಲಿಂದ ಸೀದಾ ದೊರೆಗಳಟ್ಟಿನಲ್ಲಿ ಹೋಗಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂತ ಒಂದು ಕಾರ್ಯಕ್ರಮ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರ್ಲಿಕ್ಕೆ ಕಾರಣ ಆಗಿದೆ ಅಂದ್ರೆ ಅದು ಈ ಒಂದು ನಮ್ಮ ಆಗ್ಲೇ ಚಿನ್ನಯ್ಯರು ಹೇಳ್ದಂಗೆ ಈ ಒಂದು ಮಣ್ಣಿನ ಶಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಈ ಒಂದು ಸ್ಥಳವನ್ನ ಯಾರ್ಯಾರು ಆಕ್ರಮಣ ಮಾಡ್ಕೊಂಡಿದ್ದಾರೆ ಅದಕ್ಕೆ ಫಸ್ಟ್ ಮುಕ್ತಿ ಕೊಡುವಂತ ಕೆಲಸ ಆಗ್ಬೇಕು. ಆ ಮುಕ್ತಿ ಕೊಡಿಸುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಹೋರಾಟವನ್ನು ಮಾಡ್ಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ತಾಯಿ ಚಾಮುಂಡೇಶ್ವರಿ ಅವರ ಅಲ್ಲಿ ದಸರಾ ಅದ್ದೂರಿಯಾಗಿ ಪ್ರಾರಂಭ ಆಗ್ತದೆ. ಇವತ್ತು ನಾಡ ಹಬ್ಬ. ಈ ದಿನ ಅಧರ್ಮ ಹೋಗಿ ಧರ್ಮ ಉಳಿದಿರ್ತಕ್ಕಂಥ ದಿನ, ಅಂತ ದಿನ ಇವತ್ತು ಬಹಳ ಪವಿತ್ರವಾದಂತಹ ದಿನ. ಇವತ್ತು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ರಾಜ ಹಟ್ಟಿ ಮಲ್ಲಪ್ಪ ನಾಯಕರವರು ಹೋಗಿ ತನ್ನ ಕಿರೀಟವನ್ನು ಕೊಟ್ಟು, ನನ್ನ ಕೈಲಿ ಆಗಲ್ಲ, ಇನ್ನು ಮುಂದೆ ನೀನು ಇಂಥ ಒಂದು ಏನು ಬರ ಬಂದಿದಂತ ಸಂದರ್ಭದಲ್ಲಿ ಇಲ್ಲಿ ಕೆರೆಯನ್ನು ಕಟ್ಟಿಸ್ಕೊಂಡು ನಿನ್ನ ಪವಾಡವನ್ನು ಪ್ರಾರಂಭ ಮಾಡಂತ ಹೇಳಿರ್ತಕ್ಕಂತ ಒಂದು ಏನು ಇತಿಹಾಸವನ್ನು ನಾವು ಈ ಸಂದರ್ಭದಲ್ಲಿ ಮೆಲುಕು ಹಾಕಬಹುದು. ಅದಕ್ಕೆ ಸಂಬಂಧಿಸಿದಂತಹ ಚಿತ್ರಪಟವನ್ನು ಕೂಡ ಹೊರಮಟ್ಟದಲ್ಲಿ ನಾವೆಲ್ಲರೂ ಕಾಣಬಹುದಾಗಿದೆ. ಬಂಧುಗಳೇ, ಈ ಒಂದು ಇಂತಹ ಒಂದು ಇತಿಹಾಸದ ಮೆಲುಕು ಹಾಕುವಂತ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಬನ್ನಿ ಮುಡಿಯುವಂತ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಾರಂಭ ಆಗ್ಬೇಕೆನ್ನುವಂತ ಎಲ್ಲ ಹಿರಿಯರ ಆಶಯಕ್ಕೆ ನಾವು ಕೂಡ ಸಹಮತ ವ್ಯಕ್ತಪಡಿಸ್ತಾ ಇವತ್ತೇನು ಪ್ರಾರಂಭ ಆಗಿದೆ, ಇದು ದೊಡ್ಡ ಮಟ್ಟದಲ್ಲಿ ಮುಂದುವರಿಬೇಕೆನ್ನೋದು ನಮ್ಮೆಲ್ಲರ ಒಂದು ಆಸೆ, ಕನಸು ಕೂಡ. ಇಂಥ ಒಂದು ಕಾರ್ಯಕ್ರಮ ನಂಬ್ಕೊಳ್ತೀವಿ ಅಂತೇಳಿ ಅನೇಕ ಹೋಬಳಿ ಅನೇಕ ಜನ ಮುಖಂಡರೆಲ್ಲ ನನ್ನ ಹತ್ರ ಬಂದಾಗ ನಾನು ಸಂತೋಷದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮಕ್ಕೆ ಈಗೆಲ್ಲ ಪ್ರಾರಂಭದಿಂದಲೂ ಕೂಡ ನಾವು ಸಹಕಾರವನ್ನು ಕೊಟ್ಟಿದ್ದೀವಿ, ಮುಂದೆ ಕೊಡ್ತೀವಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಗಮಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಮತ್ತು ನಮ್ಮ ಪ್ರಭಾಕರ್ ಮ್ಯಾಸ್ನಾಯ್ಕ ಅವರು, ವೀರಭದ್ರಪ್ಪನವರು, ಮುತ್ತಯ್ಯ ಅವರು, ನಮ್ಮ ಬಸವರಾಜ್ ಮಾವ ಅವರು, ದೊರೆಬಯ್ಯಣ್ಣವರು, ನಮ್ಮ ಸೂರ್ನಾಯ್ಕ ಅವರು, ಮಹಾದೇವಣ್ಣನವರು, ಬಿ ಟಿ ಅವರು ಮತ್ತು ಅನೇಕ ಜನ ಮುಖಂಡರುಗಳೆಲ್ಲರೂ ಕೂಡ ಬಂದಿದ್ದಾರೆ. ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಮ್ಮ ಸಮಾಜದ ಬಂಧುಗಳಿಗೂ ಮತ್ತು ಇತರೆ ಸಮಾಜದ ಬಂಧುಗಳಿಗೂ, ದೊರೆಗಳ ವಂಶಸ್ಥರಿಗೂ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಂಘಟಿತರಾಗಿ ಹಗಲು ಇರುಳು ಶ್ರಮಿಸಿದಂತಹ ಪ್ರತಿಯೊಬ್ಬರು ಕೂಡ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈಗ ಕುಸ್ತಿಯನ್ನು ನೋಡ್ಲಿಕ್ಕೆ ಎಲ್ಲರೂ ಕಾತರರಾಗಿದ್ದಾರೆ. ನಾವೆಲ್ಲ ಕುಸ್ತಿಗೆ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.